ನಿನ್ನೆ CCB ಕಚೇರಿಗೆ ಈ ಸ್ಟಾರ್ ದಂಪತಿ ಹಾಜರಾದಂತಹ ಸಂದರ್ಭದಲ್ಲಿ ನಟಿ aindrita ಹಾಗೆ diganth ಇವರಿಬ್ರು ಕೂಡ ಹಾಜರಾದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ರಾಗಿಣಿ ಸಂಜನಾ ರೀತಿಯಲ್ಲೇ ಅರೆಸ್ಟ್ ಆಗ್ಬೋದೇನೋ, ಇವರನ್ನ ಕಸ್ಟಡಿಗೆ ಪಡ್ಕೊಳ್ಬೋದೇನೋ ಅನ್ನುವ ಒಂದು ಅನುಮಾನ ಇತ್ತು. ಆದ್ರೂ ಕೂಡ ಬಚಾವಾದ್ರು. ಅದು ಹೇಗೆ ಅನ್ನುವ ಪ್ರಶ್ನೆ ಸಹಜವಾಗಿ ಇತ್ತು. diganth ಐಂದ್ರಿತಾಗೆ ವರವಾಯ್ತ ಪೊಲೀಸರ ಲೋಪ ಅನ್ನುವ ಪ್ರಶ್ನೆ ಕೂಡ ಇದೆ. ಏನದು ಲೋಪ ಅನ್ನೋದನ್ನ ಕೂಡ ಹೇಳ್ತೀವಿ. ಆರೋಪಿಗಳ ಹೇಳಿಕೆಯನ್ನ ಆಧರಿಸಿ ಮಾತ್ರ ತನಿಖೆಗೆ ಕರೆದು ಎಡವಿದ್ರ CCB ಪೊಲೀಸರು ಅನ್ನುವ ಪ್ರಶ್ನೆ ಇರುವಂತದ್ದು. ಬರೀ ಅವರ ಹೇಳಿಕೆಗಳನ್ನ ಆಧರಿಸಿ ಮಾತ್ರ ಇವರನ್ನ ವಿಚಾರಣೆಗೆ ಕರೆದಿದ್ದಂಥದ್ದ, ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ಕಲೆ ಹಾಕಿರ್ಲಿಲ್ವಾ ಪೊಲೀಸರು? ಪ್ರಮುಖವಾದಂತ ಮಾಹಿತಿಗಳನ್ನ ಕಲೆ ಹಾಕದಲ್ಲೇ ಸುಮ್ಮನೆ ವಿಚಾರಣೆಗೆ ಕರೆದಿದ್ದಂಥದ್ದ ಅನ್ನುವ ಪ್ರಶ್ನೆ ಈಗ ಕಾಡ್ತಾ ಇರುವಂತದ್ದು. ಸೊ ಇವರ ಒಂದು ಅಸಲಿಯತ್ತು, ಇವರ ಇಬ್ಬರ ಫೋನ್ಗಳನ್ನ ಈಗ ಆಲ್ರೆಡಿ ವಶಪಡಿಸಿಕೊಳ್ಳಲಾಗಿದೆ, ಟೆಕ್ನಿಕಲ್ ಸೆಲ್ಗೂ ಕೂಡ ಕಳಿಸಲಾಗಿರುವಂತದ್ದು. ಅದರಲ್ಲಿ ಅಕಸ್ಮಾತ್ ಪ್ರಮುಖವಾದಂತ ಸಾಕ್ಷ್ಯಗಳು ಏನಾದ್ರೂ ಲಭ್ಯವಾದಂತಹ ಸಂದರ್ಭದಲ್ಲಿ ಇವರು ಸಿಕ್ಕಾಕೊಳ್ಳುವಂತ ಸಾಧ್ಯತೆ ಇದೆ. ಇಲ್ಲಾಂದ್ರೆ ಇವರ ಪಾತ್ರ ಇಲ್ಲ, ಓಕೆ ನೋ ಪ್ರಾಬ್ಲಮ್ ಅಂತ ಇವರು ಬಚಾವಾಗುವಂತ ಸಾಧ್ಯತೆ ಇದೆ. ದಂಪತಿ ಬಚಾವಾಗಿದ್ ಹೇಗೆ ಅನ್ನೋದನ್ನ ಕೂಡ ನಿಮ್ಗೆ ತೋರಿಸ್ತಾ ಇದ್ವಿ. ಸಾಕ್ಷಿ ಕಲೆ ಹಾಕದೆ ವಿಚಾರಣೆಗೆ ಕರೆದಿದ್ರು CCB ಅವರು ಅಂತ ಹೇಳಲಾಗ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮುನಿರಾಜು, ಪೊಲೀಸರ ಲೋಪ ಇದ್ದಂತೆ ಕಾಣಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಮೈನ್ ಇಲ್ಲಿ ಡ್ರಗ್ಸ್ ಲಿಂಕ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಕಸ್ಮಾತ್ ಇವರ ಪಾತ್ರ ಇದ್ದಿದ್ದೇ ಆದಲ್ಲಿ ಅದು ಅವರ ಫೋನ್ ನಲ್ಲಿ ಸಿಗುವಂತ ಇನ್ಫಾರ್ಮೇಶನ್ ಗಳ ಮುಖಾಂತರ ಅಸಲಿಯತ್ತು ಗೊತ್ತಾಗುವಂತ ಚಾನ್ಸಸ್ ಇದೆ ಹಾಗಾದ್ರೆ.
ಆ ಪೃಥ್ವಿ, ಯಾಕಂದ್ರೆ ನಿನ್ನೆ ಏನು ಸ್ಟಾರ್ ದಂಪತಿ ಒಂದು diganth ಮತ್ತೆ aindrita ಏನು ವಿಚಾರಣೆ ಕರೆದ ಸಂದರ್ಭದಲ್ಲಿ ಪೊಲೀಸರು ಕೇವಲ 4 ಗಂಟೆ ವಿಚಾರಣೆ ಮಾಡಿ ಅವರನ್ನು ವಾಪಸ್ ಕಳಿಸಿರುವಂತದ್ದು. ಆನಂತರ ಒಂದು ಮಾಹಿತಿ ಸಹ ಸಿಕ್ಕಿತ್ತು, ಏನು ಅವ್ರ ವಿರುದ್ಧ ಒಂದು ಪ್ರಬಲವಾದ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡುವಂತದ್ದು ಇಲ್ಲಿ ಅಥವಾ ಎವಿಡೆನ್ಸ್ ಇರೋದು ಇದ್ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಎಡಬಿದ್ರು ಅನ್ನೋ ಒಂದು ಅನುಮಾನಗಳು ಸಹ ಈಗ ಉಂಟಾಗ್ತಿರುವಂತದ್ದು. ಯಾಕಂದ್ರೆ ಆರೋಪಿಗಳು ಕೊಟ್ಟ ಒಂದು ಹೇಳಿಕೆ ಮೇರೆಗೆ ಇವರನ್ನ ಕರೆಸಿ ಒಂದು ವಿಚಾರಣೆ ಮಾಡಿರುವಂತದ್ದು ಅಂತ ಈಗ ತಿಳಿದು ಬಂದಿರುವಂತದ್ದು. ಆದ್ರಿಂದ ಈಗ ಇಬ್ಬರು ಫೋನ್ಗಳನ್ನ ಈಗಾಗಲೇ ಒಂದು ಜಪ್ತಿ ಮಾಡಿ ಅದನ್ನ ರಿಟ್ರೀವ್ ಮಾಡೋದಕ್ಕೂ ಸಹ ಕಳಿಸ್ಕೊಡಲಾಗಿದೆ. ಕೇವಲ ಏನು ಈಗಾಗಲೇ ಬಂಧಿತರಾಗಿರುವಂತಹ ಪೆಡ್ಲರ್ಗಳು ಕೊಟ್ಟ ಒಂದು ಮಾಹಿತಿ ಮತ್ತೆ ಇವರು ಕೆಲವು Bollywood ನಟರೊಂದಿಗೆ ಇರುವಂತಹ ಲಿಂಕ್ ಏನಿದೆ ಆ ಒಂದು ಲಿಂಕ್ ನಿಂದಾಗಿ ಇವರನ್ನ ಕರೆಸಿ ವಿಚಾರಣೆ ಮಾಡಿದ್ದಾರೆ. ಅದರ ತನಿಖೆ ವೇಳೆ ಒಂದು ಡೆಪ್ತ್ ಆಗಿ ಹೋದ ಸಂದರ್ಭದಲ್ಲಿ ಯಾವುದೇ ಒಂದು ಪ್ರಬಲ ಎವಿಡೆನ್ಸ್ ಸಹ ಪೊಲೀಸರ ಕೈಗೆ ಸಿಕ್ಕಿರ್ಲಿಲ್ಲ ಅಂತ ಹೇಳಿ ಈಗ ಒಂದು ಪೊಲೀಸ್ ಉನ್ನತ ಮೂಲಗಳಿಂದಲೇ ಸಿಕ್ತಿರುವಂತದ್ದು. ಅದರಿಂದ ಈಗಾಗಲೇ ಅವರ ವಿರುದ್ಧ ಇರುವಂತಹ ಒಂದು ಸಾಕ್ಷಿಗಳನ್ನ ಕಲೆಕ್ಟ್ ಮಾಡೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಬಹುಶಃ ಫೋನ್ ಅಥವಾ ಬೇರೆ ಮೂಲಗಳಿಂದ ಏನಾದ್ರು ಎವಿಡೆನ್ಸ್ ಕಲೆಕ್ಟ್ ಆದ ನಂತರ ಮತ್ತೊಮ್ಮೆ ವಿಚಾರಣೆಗೆ ಕರೆಸಿ ಅವರಿಂದ ಒಂದು ಸಾಕಷ್ಟು ಮಾಹಿತಿಗಳನ್ನ ಪಡೆಯೋದಕ್ಕೆ ಪೊಲೀಸರು ಮುಂದಾಗಿರುವಂತದ್ದು. Prithvi.
Okay, thank you Muniraju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅಕಸ್ಮಾತ್ ಈ ಸ್ಟಾರ್ ದಂಪತಿಯ ಪಾತ್ರ ಅಕಸ್ಮಾತ್ ಇದ್ದಿದ್ದೇ ಆದಲ್ಲಿ ಅವರ ಫೋನ್ ಅನ್ನ ರಿಟ್ರೀವ್ ಮಾಡ್ಲಾಗ್ತಾ ಇದೆಯಲ್ಲ, ಅದರಲ್ಲಿ ಸಿಕ್ಕಾಕೊಳ್ತಾರೆ. ಇಲ್ಲಾಂದ್ರೆ ನೋ ಪ್ರಾಬ್ಲಮ್, ಈಸಿಯಾಗಿ ಅವರು ಎಸ್ಕೇಪ್ ಆಗ್ತಾರೆ. ಅಂದ್ರೆ ತಪ್ಪಿಲ್ಲ ಅಂದ್ರೆ ಯಾರು ಕೂಡ ಸಿಕ್ಕಾಕೊಳ್ಳೋದಿಲ್ಲ. ಅದೇ ರೀತಿಯಾಗಿ ಆಗುತ್ತೆ ಈ ಪ್ರಕರಣದಲ್ಲೂ ಕೂಡ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
1, 2.